Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ನಿಜವಾಗ್ಲೂ ಕೂಡ ಬಿಡುಗಡೆ ಮಾಡ್ತಾರಾ ಅಥವಾ ಇಲ್ವಾ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಇಲ್ಲಿ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿಯಾದಂತಹ ಒಂದು ಕ್ಲಾರಿಟಿಯನ್ನು ಕೊಡ್ತಾ ಇಲ್ಲ. ನಮ್ಮ ಬಿಜೆಪಿ ಸರ್ಕಾರದವರು ಇದರ ವಿರುದ್ಧವಾಗಿ ಒಂದು ಡಿಸಿಷನ್ ಅನ್ನು ತೆಗೆದುಕೊಂಡಿದ್ದಾರೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಈ ಒಂದು ಗ್ಯಾರಂಟಿಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡಿದ ಮೇಲೆ ಸೊ ಏನೆಲ್ಲ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದಿದ್ದಾರೆ, ಅದರಲ್ಲೂ ಕೂಡ ಎಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕೆಲವೊಂದು ತಿನ್ನುವಂತಹ ವಸ್ತುಗಳ ಬಗ್ಗೆನೂ ಕೂಡ ಇಲ್ಲಿ ಗಮನ ಹರಿಸದೆ ಅದನ್ನು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಯಾಕೆಂತಂದ್ರೆ ತುಂಬಾನೇ ಇಂಪಾರ್ಟೆಂಟ್. ಸೊ ಹಾಗಾಗಿ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಈ ಒಂದು ಗ್ಯಾರಂಟಿಗಳನ್ನ ಕೊಟ್ಟ ಮೇಲೆ ಏನೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಆ ಮಾಹಿತಿಯನ್ನು ಕೊಡ್ತೀನಿ. ಯಾಕೆಂತಂದ್ರೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ದು ಆ ಮಕ್ಕಳು ಏನಾದರೂ ಅಂಗನವಾಡಿಗೆ ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ನೀವು ತುಂಬಾನೇ ಕಿವಿ ಕೊಟ್ಟು ಕೇಳಿಸ್ಕೋಬೇಕು ಈ ಒಂದು ಇನ್ಫಾರ್ಮೇಷನ್. ಯಾಕೆಂತ ಅಂದ್ರೆ ನೀವು ನೋಡಿದೀರಾ ಮೊದಲೆಲ್ಲ ಇವಾಗ ಎರಡು ಮೂರು ವರ್ಷದ ಹಿಂದೆ ಏನ್ ಮಾಡ್ತಾ ಇದ್ರು, ಅಂಗನವಾಡಿಯಲ್ಲಿ ಪ್ರತಿಯೊಂದು ಮಗುಗೂ ಕೂಡ ಬೆಳಗ್ಗೆ ಅಂಗನವಾಡಿಗೆ ಹೋದ ತಕ್ಷಣನೇ ಹೆಸರು ಕಾಳಾಗಿರ್ಬೋದು, ಕಡಲೆಕಾಳಾಗಿರ್ಬೋದು, ಸೊ ಇದನ್ನೆಲ್ಲ ಮೊಳಕೆ ಕಟ್ಬಿಟ್ಟು ಕೊಡ್ತಾ ಇದ್ರು. ಆನಂತರ ಏನ್ ಮಾಡ್ತಾ ಇದ್ರು, ಹಾಲನ್ನು ಕೂಡ ವಿತರಣೆ ಮಾಡ್ತಾ ಇದ್ರು. ಇದ್ರ ಜೊತೆಗೆ ಮಿಲೆಕ್ಸ್ ಪೌಡರ್ ಅಂತಂದ್ರೆ ಮಿಲೆಕ್ಸ್ ಲಡ್ಡು ಅಂತ ಏನ್ ಕೊಡ್ತಾರೆ ಅಲ್ವಾ, ಅದನ್ನು ಕೂಡ ಕೊಡ್ತಾ ಇದ್ರು. ಸೊ ಓಕೆ, ಬಟ್ ಇವಾಗ ಏನಾಗಿದೆ ಅಂತ ಅಂದ್ರೆ ಅಂಗನವಾಡಿ ಮಕ್ಕಳಿಗೆ ಏನೂ ಕೂಡ ಕೊಡ್ತಾ ಇಲ್ಲ. ಮೊಟ್ಟೆ ಒಂದನ್ನ ಬಿಟ್ಟು ಯಾವುದು ಕೂಡ ಪೌಷ್ಟಿಕವಾಗಿ ಮಕ್ಕಳಿಗೆ ಆಹಾರ ಸಿಗ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಲಡ್ಡು ಏನಂತ ಅಂದೆ ಅಲ್ವಾ, ಸೊ ಅದೊಂದು ಕೊಡ್ತಾ ಇದ್ದಾರೆ. ಅದನ್ನ ಬಿಟ್ಟರೆ ಹಾಲಿನ ಪೌಡರ್ ಅನ್ನ ಕೊಡ್ತಾ ಇದ್ದಾರೆ. ಇದನ್ನ ಬಿಟ್ಟರೆ ಮೊಟ್ಟೆ ಮಾತ್ರ ಪೌಷ್ಟಿಕ ಆಹಾರ. ಅದನ್ನ ಹೊರತುಪಡಿಸಿದ್ರೆ ಮಾಮೂಲಿ ಖಾರದ ಪುಡಿ, ಸಾಂಬಾರ್ ಪುಡಿ, ಉಪ್ಪು, ಎಣ್ಣೆ, ಜೀರಿಗೆ, ಸಕ್ಕರೆ, ಬೆಲ್ಲವನ್ನ ಕೊಟ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ಅಕ್ಕಿಯನ್ನ ವಿತರಣೆ ಮಾಡ್ತಾ ಇದ್ದಾರೆ ಅಷ್ಟೇ. ನಾನು ಕೇಳಿದ ಮಟ್ಟಿಗೆ, ಸೊ ನನ್ನ ಮಗಳನ್ನು ಕೂಡ ಅಂಗನವಾಡಿ ಕಳಿಸ್ತೀನಿ, ಸೊ ಹಾಗಾಗಿ ಅಲ್ಲಿ ವಿಚಾರಿಸಿದ ಮಟ್ಟಿಗೆ ಒಂದು ಈರುಳ್ಳಿ ಬೆಳ್ಳುಳ್ಳಿ ತಗೊಳ್ಳೋದಕ್ಕೂ ಕೂಡ ಇಲ್ಲಿ ಹಣ ಕೊಡೋದಿಲ್ಲ, ತರಕಾರಿ ತಗೊಳ್ಳೋದಕ್ಕೂ ಕೂಡ ಹಣ ಕೊಡೋದಿಲ್ಲ ಅನ್ನೋ ಒಂದು ಕಂಪ್ಲೇಂಟ್ ತುಂಬಾನೇ ಕೇಳ್ಪಟ್ಟಿದ್ದೀನಿ ಅಂತಾನೆ ಹೇಳ್ಬೋದು. ಸೊ ಏನು ಪೌಷ್ಟಿಕಾಂಶವಾಗಿರುವಂತಹ ಆಹಾರವನ್ನ ಕೊಡ್ತಾನೆ ಇಲ್ಲ ಸರ್ಕಾರ. ಅಂತದ್ರಲ್ಲಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರ್ತಾರೆ, ನಾವು ಮಕ್ಕಳನ್ನ ಮೇನ್ ಕನ್ಸಿಡರ್ ಮಾಡ್ಬಿಟ್ಟು ಅವ್ರಿಗೆ ಏನ್ ಬೇಕು ಅದನ್ನೆಲ್ಲ ಕೂಡ ನಾವು ವಿತರಣೆಯನ್ನ ಮಾಡ್ತೀವಿ, ಹಾಗೆ ಹೀಗೆ ಅಂತ ಏನೇನೋ ಹೇಳ್ಕೊಂಡು ಹೋಗ್ತಾರೆ. ಬಟ್ ಲೈವ್ ಆಗಿ ನಾವು ನೋಡಿರೋ ಪ್ರಕಾರ ಮೊಟ್ಟೆಯನ್ನ ಒಂದು ಬಿಟ್ರೆ ಇನ್ನ ಬಾಳೆಹಣ್ಣು ಕೊಟ್ಟಿಲ್ಲ, ಏನೇನೋ ಕೊಡ್ತಿಲ್ಲ. ಬಾಳೆಹಣ್ಣು ಹೋಗ್ಲಿ, ಅಟ್ಲೀಸ್ಟ್ ಮೊಳಕೆ ಕಾಳುಗಳನ್ನ ಕೊಡ್ತಾ ಇದ್ರು, ಅದ್ರ ಜೊತೆಗೆ ಚಿಕ್ಕಿ ಅಂತ ಕೂಡ ಕೊಡ್ತಾ ಇದ್ರು. ತರಕಾರಿಗಳನ್ನ ಕೂಡ ಕೊಡಬೇಕು. ಮೇನ್ ಇಲ್ಲಿ ಪೌಷ್ಟಿಕ ಆಹಾರ ಅಂತ ಅಂದ್ರೆ ತರಕಾರಿ, ಸೊಪ್ಪು ಎಲ್ಲಾನು ಕೂಡ ಕೊಡ್ಬೇಕಲ್ವಾ. ಸೊ ಈ ರೀತಿಯಾದಂತಹ ಯಾವುದೇ ಒಂದು ವಸ್ತುಗಳನ್ನ ಕೊಡ್ತಾ ಇಲ್ಲ ಇಲ್ಲಿ. ತರಕಾರಿ ಆಗಿರ್ಬೋದು, ಕಾಳುಗಳಾಗಿರ್ಬೋದು, ಏನೇನೋ ಕೊಡ್ತಾ ಇಲ್ಲ. ಇದನ್ನೆಲ್ಲ ಸ್ಟಾಪ್ ಮಾಡ್ಬಿಟ್ಟು ಇವರು ಗ್ಯಾರಂಟಿಗಳ ಮೂಲಕ ಎರಡ್ ಸಾವಿರ ಹಣ ಕೊಡ್ತೀವಿ ಅಂತ ಹೇಳುವಂತ ಅವಶ್ಯಕತೆ ಇರಲಿಲ್ಲ. ಸೊ ಇವಾಗ ನೋಡಿರ್ತೀರಾ, ಕೆಲವೊಂದು ಬಡ ಮಕ್ಕಳನ್ನ ಅಂಗನವಾಡಿ ಕಳಿಸುವಂತದ್ದೇ ನಮ್ಮ ಕೈಲಿ ಆ ಪೌಷ್ಟಿಕ ಆಹಾರವನ್ನು ಒದಗಿಸೋದಕ್ಕೆ ಆಗೋದಿಲ್ಲ ಮನೆಯಲ್ಲಿ. ಸೊ ಅಲ್ಲಾದ್ರೂ ಕೊಡ್ತಾರಲ್ಲ, ಮಕ್ಕಳು ಊಟ ಮಾಡ್ಕೊಂಡ್ ಬರ್ಲಿ ಅಂತ ಕಳಿಸ್ತಾರೆ. ಇಲ್ಲಿ ಒಂದು ತರಕಾರಿ ಇಲ್ಲ, ಏನೇನು ಇಲ್ಲ. ಇವಾಗ ಗೋಧಿ ನುಚ್ಚು ಅಂತ ಕೊಡೋರು, ಸೊ ಅದನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ ಅಂತ ನಾನು ನನ್ನ ಮಗಳನ್ನ ಕಳಿಸುವಂತಹ ಅಂಗನವಾಡಿಯಲ್ಲಿ ಇನ್ಫಾರ್ಮೇಷನ್ ಅನ್ನ ಕಲೆಕ್ಟ್ ಮಾಡಿದಂಥದ್ದು. ಸೊ ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ನಿನ್ನೆ ಬೆಳಗ್ಗೆ ಕೂಡ ನ್ಯೂಸ್ ಅನ್ನ ನೋಡಿದೆ, ರಾಯಚೂರು ಕಡೆ ಏನು ಇವಾಗ ನುಗ್ಗೆ ಸೊಪ್ಪಿನ ಪೌಡರ್ ಅನ್ನ ಕೊಡ್ತಾ ಇದ್ರು. ಸೊ ಇವಾಗ ನುಗ್ಗೆ ಸೊಪ್ಪು ತುಂಬಾ ಅಂತಂದ್ರೆ ತೂಕ ಗೈನ್ ಆಗೋದಕ್ಕೆ, ಜೊತೆಗೆ ಹಸಿವು ಹೆಚ್ಚಾಗೋದಕ್ಕೆ, ಸೊ ಈ ರೀತಿಯಾಗಿ ಮಕ್ಕಳಿಗೆ ವಿತರಣೆಯನ್ನ ಮಾಡ್ತಾ ಇದ್ರು. ಸೊ ಇವಾಗ ಅದನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ ಅಂತ ಇಲ್ಲಿ ನಿನ್ನೆ ನ್ಯೂಸ್ ಅಲ್ಲಿ ಬರ್ತಾ ಇತ್ತು. ಸೊ ನೀವು ನ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲೇನೆ. ಸೊ ಈ ರೀತಿ ಸರ್ಕಾರ ಕೊಡುವಂತಹ ಎರಡ್ ಸಾವಿರನೂ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಇದ್ರ ಜೊತೆಗೆ ಮಕ್ಕಳಿಗೆ ಕೊಡ್ತಿರುವಂತಹ ಪೌಷ್ಟಿಕ ಆಹಾರವನ್ನ ಕಿತ್ಕೊಳ್ತಿದ್ದಾರೆ ಅಂತ ಅಂದ್ರೆ ಇನ್ನೇನ್ ಸರ್ಕಾರ ಈ ಒಂದು ಜನರಿಗೆ ಉಪಕಾರ ಮಾಡ್ತಾ ಇದೆ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಸೊ ನಿಮ್ಮ ಮನೆಯಲ್ಲಿ ಏನಾದರೂ ನಿಮ್ಮ ಮಕ್ಕಳು ಅಂಗನವಾಡಿಗೆ ಹೋಗ್ತಾ ಇದ್ದಾರೆ ಅಥವಾ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅಂತ ಅಂದ್ರೆ ಪ್ರತಿಯೊಂದ್ರ ಬಗ್ಗೆನೂ ಕೂಡ ನೀವು ಗಮನ ಹರಿಸೋದು ಮುಖ್ಯ. ಯಾಕೆಂತಂದ್ರೆ ಕೊಡ್ತಾರೆ ಬಿಡು ಅಂತ ನೀವು ಸುಮ್ಮನೆ ಆಗ್ತೀರಾ. ಸೊ ಆ ರೀತಿ ಯಾವುದೇ ಕಾರಣಕ್ಕೂ ಕೂಡ ಮಾಡೋದಕ್ಕೂ ಹೋಗಬೇಡಿ. ಸೊ ಒಂದ್ಸಲ ಹೋಗಿ ಚೆಕ್ ಮಾಡಿ ಏನೇನು ಕೊಡ್ತಿದ್ದಾರೆ ಅಂತ ನೀವು ಕೂಡ ವೆರಿಫೈ ಮಾಡಬೇಕಲ್ವಾ.
ಜನದಿಂದ ಸರ್ಕಾರನೋ ಹೊರತು ಸರ್ಕಾರದಿಂದ ಜನ ಅಂತ ಎಲ್ಲೂ ಕೂಡ ಹೇಳಿಲ್ಲ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂಥದ್ದು, ನಿಮ್ಮ ಮಕ್ಕಳ ಆಹಾರ ಆಗಿರ್ಬೋದು, ಏನು ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಕೆಲವೊಂದು ಕಡೆ ಅಂಗನವಾಡಿಯಲ್ಲಿ ಯಾವುದೇ ರೀತಿಯಾದಂಥ ಫುಡ್ಗಳನ್ನ ಅತಿ ಹೆಚ್ಚು ಕ್ಲೀನ್ ಮಾಡಿರೋದಿಲ್ಲ, ಹುಳ ಆಗಿರುತ್ತೆ. ಬಟ್ ಏನು ಮಾಡ್ತಾರೆ, ಅದನ್ನ ಮಕ್ಳು ಯಾರಾದರೂ ಕೇಳೋಕೆ ಬರ್ತಾರಾ ಅಥವಾ ಪೇರೆಂಟ್ಸ್ ಯಾರಾದರೂ ನೋಡೋಕೆ ಬರ್ತಾರಾ? ಚಾನ್ಸೇ ಇಲ್ಲ. ಸೊ ಹಾಗಾಗಿ ಏನು ಮಾಡ್ತಾರೆ, ಅದನ್ನೇ ಮಾಡಿ ಬಡಿಸ್ತಾರೆ. ಯಾಕೆಂತಂದ್ರೆ ಇದು ಒಂಥರ ಅನುಭವ ಅಂತಾನೆ ಹೇಳ್ಬೋದು. ಸೊ ಎಲ್ರಿಗೂ ಕೂಡ ಅರ್ಥ ಆಯಿತು ಅಂತ ಅನ್ಕೊಳ್ತೀನಿ. ಸೊ ಹಾಗಾಗಿ ಸ್ವಲ್ಪ ಗಮನ ಹರಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಅನ್ಸುತ್ತೆ ನಿಮಗೆ? ಸೊ ಅದ್ರ ಬಗ್ಗೆನೂ ಕೂಡ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ನಾವು ಗೃಹಲಕ್ಷ್ಮಿ ಯೋಜನೆಗೆ ಬರೋದಾದ್ರೆ, ಈ ಒಂದು ಗೃಹಲಕ್ಷ್ಮಿ ಸ್ಟಾರ್ಟಿಂಗ್ ಬಂದಾಗ ತುಂಬಾನೇ ಖುಷಿ ಆಯಿತು ಮಹಿಳೆಯರಿಗೆ. ಇವಾಗ ತುಂಬಾನೇ ಬೇಸರವನ್ನು, ಎಷ್ಟು ಖುಷಿ ಪಟ್ಟರು ಅಷ್ಟೇ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಕೂಡ. ಇವಾಗ ಫೆಬ್ರವರಿ ಮೊದಲನೇ ವಾರ ಅಥವಾ ಎರಡನೇ ವಾರ ಇವಾಗ ಏನಾದರೂ ಫೆಬ್ರವರಿ ಮಾರ್ಚ್ ತಿಂಗಳ ಹಣವನ್ನ ಈ ಒಂದು ಕಾಂಗ್ರೆಸ್ ಸರ್ಕಾರ ಜಮಾ ಮಾಡಲಿಲ್ಲ ಮಹಿಳೆಯರ ಖಾತೆಗೆ ಅಂತ ಅಂದ್ರೆ ನಾವು ಸ್ಟ್ರೈಕ್ ಅನ್ನ ಮಾಡೋದಕ್ಕೆ ಮುಂದಾಗ್ತೀವಿ ಅಂತ ಬಿಜೆಪಿ ಸರ್ಕಾರ ಹೇಳ್ತಾ ಇರುವಂತದ್ದು. ಈ ಒಂದು ಸ್ಟ್ರೈಕ್ ಅನ್ನ ಗೃಹಲಕ್ಷ್ಮಿಯರ ಮೂಲಕನೇ ಚಾಲನೆಯನ್ನ ಮಾಡ್ತೀವಿ ಹುಬ್ಬಳ್ಳಿಯಿಂದ ಅಂತ ಮೊನ್ನೆ ನ್ಯೂಸ್ ಅಲ್ಲಿ ನೀವೆಲ್ಲರೂ ಕೂಡ ನೋಡಿದಿರಾ. ನಾನು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನ ಕೊಟ್ಟೆ. ಏನಾದರೂ ಗೃಹಲಕ್ಷ್ಮಿಯರು ಇಲ್ಲಿ ಸ್ಟ್ರೈಕ್ ಮಾಡೋದಕ್ಕೆ ಮುಂದೆ ಬಂದ್ರು ಅಂತ ಅಂದ್ರೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಆದ್ರೂ ಕೂಡ ಆಶ್ಚರ್ಯ ಇರೋದಿಲ್ಲ. ಯಾಕೆಂತಂದ್ರೆ ಇವಾಗ ಎಲ್ಲಾ ಮಹಿಳೆಯರು ಒಬ್ರು ಬಂದ್ರು ಅಂತ ಅಂದ್ರೆ ಇನ್ನೊಬ್ರು ಇನ್ನೊಬ್ರು ಅಂತ ಸಾಥ್ ಕೊಟ್ಕೊಂಡು ಬಂದ್ಬಿಡ್ತಾರೆ. ಯಾಕೆಂತಂದ್ರೆ ತುಂಬಾ ಜನ ಹಣನೇ ರಿಸೀವ್ ಮಾಡ್ಕೊಂಡಿಲ್ಲ, ಕೆಲವಷ್ಟು ಜನ ಅಷ್ಟೇ ರಿಸೀವ್ ಮಾಡ್ಕೊಂಡಿರುವಂತದ್ದು. ಕೆಲವೊಂದು ಮಹಿಳೆಯರಿಗೆ ಏನಾಗಿದೆ ಅಂತಂದ್ರೆ ನಾಲ್ಕರಿಂದ ಐದು ಕಂತುಗಳ ಹಣ ಪೆಂಡಿಂಗ್ ಉಳ್ಕೊಂಡಿದೆ. ಇದ್ರ ಜೊತೆಗೆ ಇನ್ನ ಕೆಲವೊಂದು ಮಹಿಳೆಯರ ಹಣನೇ ರಿಸೀವ್ ಮಾಡ್ಕೊಂಡಿಲ್ಲ, ಏನ್ ಪ್ರಾಬ್ಲಮ್ ಅಂತ ಗೊತ್ತಾಗ್ತಾ ಇಲ್ಲ ಅಂತ ತುಂಬಾನೇ ಕಂಪ್ಲೇಂಟ್ಗಳನ್ನ ಮಾಡ್ತಿರ್ತೀರಾ. ಸೊ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಪ್ರತಿಯೊಂದನ್ನು ಕೂಡ ನಾವು ನೋಡ್ತೀವಿ. ಸೊ ಮಹಿಳೆಯರು ಏನಾದರೂ ಸಾಥ್ ಕೊಟ್ಟು ಬಿಜೆಪಿ ಸರ್ಕಾರಕ್ಕೆ ಏನಾದರೂ ಸ್ಟ್ರೈಕ್ ಮಾಡಿದ್ರು ಅಂತ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾರೆ ಅಂತ ಅರ್ಥ ಆಗೋದಿಲ್ಲ. ಅಟ್ಲೀಸ್ಟ್ ಸಂಕ್ರಾಂತಿ ಹಬ್ಬಕ್ಕಾದ್ರೂ ಒಂದು ಎರಡ್ ಸಾವಿರ ರಿಲೀಸ್ ಮಾಡಿದ್ರೆ ಮಹಿಳೆಯರಿಗೆ ಸ್ವಲ್ಪ ಖುಷಿ ಆಗಿರೋದು. ಇವಾಗ ಹಳೇದೇನೇ ಆದ್ರೂ ಕೂಡ ಒಂದು ಖುಷಿಯಲ್ಲಿ ಪಾಲ್ಗೊಂಡ್ರು ಅಂತ ಅಂದ್ರೆ ಎರಡ್ ಸಾವಿರ ರಿಸೀವ್ ಮಾಡ್ಕೊಂಡ್ರು ಅಂತ ಅಂದ್ರೆ ಏನೋ ಒಂಥರ ತೃಪ್ತಿ ಇರುತ್ತೆ, ಅವ್ರಿಗೂ ಕೂಡ ಸಮಾಧಾನ ಇರುತ್ತೆ, ಸೊ ಆಗ್ತಾರೆ ಅಂತ. ಅದನ್ನ ಬಿಟ್ಟು ನಮ್ಮ ಡಿ ಸಿ ಎಂ ಆಗಿರ್ಬೋದು, ಸಿ ಎಂ ಗಳಾಗಿರ್ಬೋದು, ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಗಿರ್ಬೋದು, ಸೊ ಯಾವುದೇ ರೀತಿಯ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಸೊ ಈ ತಿಂಗಳಲ್ಲಿ ಏನಾದರೂ ಅವರು ಹಣ ರಿಲೀಸ್ ಮಾಡಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಮಂತ್ ಸ್ಟ್ರೈಕ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಸೊ ಸ್ಟ್ರೈಕ್ ಮಾಡೋದು ಬೆಟರ್ ಅಥವಾ ಸರ್ಕಾರ ಹಣ ರಿಲೀಸ್ ಮಾಡುತ್ತಾ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching.